ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ ಗುರು? ಎಲ್ಲರೂ ಚೆನ್ನಾಗಿದ್ದೀರಾ ಗುರು? ಈ ಮ್ಯಾಚು ಈವೆಂಟ್ ಎಲ್ಲ ಹೊಡ್ಕೊಂಬಂದ ಇಳ್ದೆ ನಾಯಿ ಹೊಡ್ದಂಗೆ ಹೊಡೆದ್ನಪ್ಪ ಎನಿಮಿಗೆ. ಆಮೇಲೆ ನೋಡ್ತೀನಿ ಇಲ್ಲಿ ಯಾವುದೋ ಎನಿಮಿಗೆ ಹೊಡೆದು ಲೂಟ್ ಮಾಡ್ಬೇಕಾದ್ರೆ ಸ್ಕ್ರೀನ್ ರೆಕಾರ್ಡೇ ಮಾಡಿಲ್ಲ ಗುರು. ಸುಮ್ಮನೆ ಅವನ ಅಜ್ಜಿ ನನ್ನ ಪಾಡಿಗೆ ನಾನು ಆಡ್ಕೊಂಡು ಹೋಗ್ತಿದ್ದೀನಿ. ಆಮೇಲೆ ನೋಡ್ಕೊಂಡು ಸ್ಕ್ರೀನ್ ರೆಕಾರ್ಡ್ ಮಾಡ್ದೆ. ಮತ್ತು ಯಾರು ಬೈಕೊಂಬೇಡ್ರಪ್ಪ, ನಾನು ಮರ್ತೋಗ್ಬಿಟ್ಟಿದ್ದೆ. ಮತ್ತು ಇನ್ನು ಉಳ್ದಿರೋದೇ ಇಬ್ರು ಗುರು, ಬೇಗ ಬೇಗ ಮುಗಿಸ್ಕೊಂಡು ಹೋಗ್ಬಿಡೋಣ ಅಂತ ಇಲ್ಲೆಲ್ಲ ರೌಂಡ್ ಹೊಡಿತಾನೆ ಇದ್ದ. ಮತ್ತು ಇಲ್ಲ ಒಂದು ಫುಸ್ಟೆಪ್ಸ್ ಬರುತ್ತಾ. ಗುರು ಬೇಗ ಬೇಗ ಅಂತ ನಿಧಾನಕ್ಕೆ ಹೊಡಿತಿದ್ದೆ. ಅವ್ನ ಟೀಮ್ ಓನ್ ಯಾರನ್ನ ಇನ್ನೊಬ್ಬ ಇದ್ದಾನಲ್ಲಪ್ಪ, ಸೊ ಬರ್ತಾನ ಅಂತ ಅವ್ನು ಯಾವ ಫುಟ್ ಸ್ಟೆಪ್ಸು ಬರಲ್ಲ. ಕೊನೆಗೆ ಅವ್ನ ಟೀಮೇಟು ಬರಲ್ಲ, ಏನು ಬರಲ್ಲ. ಹಾಲಲ್ಲೆಲ್ಲ ಮಾತಾಡಿಸ್ತಾನೆ ಇರ್ತೀನಿ ಗುರು. ಅವ್ನ ಟೀಮೇಟ್ ಎಲ್ಲನ ಇದ್ರೆ ಕರಿಯಪ್ಪ ರಾಜ್ಕುಮಾರ್ ಅಂತ ಈ ನನ್ನ ಮಗನೂ ಸುಮ್ಮನೆ ಆಗ್ಬಿಟ್ಟಿರ್ತಾನೆ. ಸೊ ಇವನ್ನೆಲ್ಲ ಸಾಯಿಸ್ಕೊಂತೀನಿ. ಮತ್ತು ಇನ್ನೊಬ್ಬ ಇದ್ದಾನಲ್ಲ ಗುರು, ಅವನು ಹುಡ್ಕೋಣ ಅಂತ ಹೋಗಿದ್ನಪ್ಪ. ಫುಲ್ಲು ಹುಡ್ಕಿದ್ರು ಎಲ್ಲೂ ಸಿಕ್ಕಿಲ್ಲ. ಸೊ ನಾನೇ ಸ್ಮೋಕ್ ಎಲ್ಲ ಹಾಕೊಂಡು ಮತ್ತು ಟೆಲಿಪೋರ್ಟ್ ಏನೇನೋ ಉಪಯೋಗಿಸ್ಕೊಂಡು ನಾನು ರೀಕಾಲ್ ಇಲ್ಲಿ ಎತ್ಕೊಂಡ್ಬಿಟ್ಟೆ. ಇವಾಗ ಕೆಳಗಡೆನೆ ರೆಸ್ಟ್ ಮಾಡೋಣ ಅಂತ ಕೆಳಗಡೆನೆ ಹೋಗ್ಬಿಡ್ತೇನೆ. ಗುರು ಇಲ್ಲಿ ಕರೆಕ್ಟಾಗಿ ವೀವೇ ಇಲ್ಲ. ಆ ನನ್ನ ಮಕ್ಳು ನೋಡಿದ್ರೆ ಒಂದು ಜಾಗದಾಗ ನಿಂತ್ಕೊಂತಾನೆ ಇಲ್ಲ. ಮತ್ತೆ ನನ್ನ ಪೊಸಿಷನು ಎನಿಮಿ ಗೊತ್ತಾಗ್ಬಿಡುತ್ತೆ, ಅವನು ನೇಡ್ ಪಿನ್ ಮಾಡ್ತಾನೆ ಗುರು. ಗುರು ಇಲ್ಲಿಗೆ ಚಾಪ್ಟರ್ ಕ್ಲೋಸ್ ಆಗಿಲ್ಲ. ಇವ್ರು ಟೀಮ್ ಅವರೆಲ್ಲ ಇರ್ತಾರಪ್ಪ, ಅವ್ರು ಹೆಂಗೆ ಸಿಗ್ತಾರಂದ್ರೆ ಗುರು ನನಗೆ ಅದು ಏನೋ ಗೊತ್ತಿಲ್ಲ ಗುರು. ಇತ್ತೀಚೆಗೆ ಮ್ಯಾಚ್ಗಳೆಲ್ಲ ಆಡ್ತಿದ್ದೀನಲ್ಲ ಸೋಲೋ ವರ್ಸಸ್ ಕೊಡು, ಪೂರ್ತಿ ಟೀಮು ಒಂದ್ಸತಿ ಸಿಗಲ್ಲ. ಒಬ್ಬ ಆ ಮೂಲೆಗಿರ್ತಾನೆ, ಒಬ್ಬ ಈ ಮೂಲೆಗಿರ್ತಾನೆ. ನಂಗೂ ಹುಡ್ಕಿ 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 ನಾನೇ ಅವ್ರ ಜಾಗಕ್ಕೆ ಹೋಗ್ಬಿಟ್ಟು ಹೊಡೆಯೋ ಪರಿಸ್ಥಿತಿ ಬಂದ್ಬಿಟ್ಟಿದ್ದೆ. ಮತ್ತೆ ಇಲ್ಲೊಬ್ಬ ಬಾಟ್ ಬರ್ತಾನೆ, ಬಾಟ್ಗೂ ಹೊಡ್ಕೊಂಡ್ಬಿಡ್ತೀನಿ ಗುರು. ಆ ನನ್ನ ಮಕ್ಳು ಎನಿಮಿ ಹೊಡೆದ್ರು ಹೊಡೆದ್ಬಿಡ್ತಾರೆ ಅಂತ ಕವರಾಗೆ ಹೊಡಿತಿರ್ತೀನಿ. ಆ ನನ್ನ ಮಕ್ಳು ಬರಲ್ಲ. ಇವಾಗ ಚಾಪ್ ಹಾಕೊಂಡು ನಾನೇ ರೌಂಡ್ ಹೊಡಿನಾ ಅಂತ ಹೋಗ್ತೀನ. ಇವಾಗ ಒಬ್ಬ ಸಿಗ್ತಾನೆ ಗುರು.
ಗುರು ಹಂಗೆ ಸ್ವಲ್ಪ ಏನನ ಟ್ರೋಲ್ ಮಾಡಿ ಹೊಡಿಯೋಣ ಅನ್ಕೊಂಡಿದ್ದೆ, ಆದರೆ ದೂರದಿಂದ ಅವ್ನು ಫೈಯರ್ ಬಂದಿತ್ತು. ಸೊ ಇವಾಗ ಆ ನನ್ನ ಮಗಂಗೂ ಹೊಡಿಬೇಕು. ಇವಾಗ ಚಾಪೆ ಹಾಕೊಂಡು ಹೋಗ್ತೀನಿ, ಅವನೇ ದೂರ ಇರಲ್ಲ ಗುರು, ಅವಾಗೆ ಹತ್ರ ಹತ್ರ ಬಂದಿರ್ತಾನೆ, ಯಾಕಂದ್ರೆ ಅವ್ರ ಟೀಮೇಟ್ ಹೊಡ್ದೀನಲ್ಲ. ಸೊ ಇವಾಗ ಚಾಪೆ ಹಾಕೊಂಡು ಹೋಗ್ಬೇಕಾದ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ ಗುರು ಅವ್ನು ಎಲ್ಲಿದ್ದಾನಂತ. ಗುರು ಇಷ್ಟೊತ್ತೇನು ನಡೀತು ಎಲ್ಲ ಬಿಟ್ಬಿಡಿ, ಮಜಾ ಇರೋದು ಇವಾಗ ಗುರು. ಇಲ್ಲಿ ಬಂದ್ಬಿಟ್ಟು ಟೋಟಲ್ ಆಗಿ ಮೂರು ಮೂರು ಜನ ನೋಡ್ದೀನಿ, ಒಂದು ಸ್ಕ್ವಾಡಲ್ಲಿ ನಾಲ್ಕು ಜನ ಇರ್ತಾರೆ. ಮೂರು ಜನ ನೋಡ್ದೆ, ಅರೆ ಇನ್ನೊಬ್ಬ ಹಿಂದ್ಗಡೆ ಗುರು, ಹಿಂದ್ಗಡೆ ಚಾಪೆ ಹಾಕೊಂಡ್ ಬರ್ತಿದ್ದಾರೆ. ಒಟ್ಟೆ ಈ ಎನಿಮಿ ನಂಗಂತೂ ಇಷ್ಟ ಆದ. ಮತ್ತೆ ಇಲ್ಲಿ ಝೋನು ಬರ್ತಿತ್ತಲ್ಲ, ನೋಡೋಣ ನಾನು ಹಿಂದೆನೇ ಬರ್ತಾನೆ ಅಂತ ನಾನು ಹೋಗ್ತೇನೆ ಇದ್ದೆ. ಅಣ್ಣ ನಾನು ಹಿಂದೆನೇ ಬರ್ತಿದ್ದ.
ಗುರು ಅಣ್ಣ ಅಂತೂ ಇಲ್ಲಿ ಇಕ್ಕಿಸ್ಕೊಂಡ. ನನಗೇನು ಅನಿಸ್ತು, ಡೈರೆಕ್ಟ್ ಕಿಲ್ ಆಗೋನೆ, ಇನ್ನ ಬರಲ್ಲ, ಯಾರು ರೀಕಲ್ ಕೊಡಲ್ಲ, ಯಾಕಂದ್ರೆ ಡೈರೆಕ್ಟ್ ಕಿಲ್ ಆದ್ಮೇಲೆ ಎಲ್ಲ ಟೀಮ್ ಡೆಡ್ ಅಲ್ಲ ಗುರು. ಆದರೆ ಇವನು ಇನ್ನೊಂದು ಸತಿ ಬರ್ತಾನೆ. ಅದು ಹೆಂಗೆ ಅಂದರೆ ಗುರು, ನಾನು ಸ್ಟಾರ್ಟಿಂಗಲ್ಲೇ ಮೇಲ್ಗಡೆ ಒಬ್ಬ ಎನಿಮಿನ ಬಿಟ್ಟು ಬಂದಿದ್ದ. ಆ ಎನಿಮಿ ಇವನೇ ಗುರು, ಬೇರೆ ಯಾರೂ ಅಲ್ಲ. ಇನ್ನೊಂದು ಸತಿನೂ ರಿವೆಂಜ್ ತೊಗೊಳೋಣ ಅಂತ ನನ್ನ ಮೇಲೆ ಬರ್ತಾನೆ. ಅದಕ್ಕಿಂತ ಮುಂಚೆ ಯಾರನ್ನ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿಬಿಡಿ ಗುರು. ನಂಗೆ ಇಲ್ಲಿ ಚಾಪೆ ಬೇಕಿತ್ತು, ಸೊ ಇವಾಗ ನಾನು ಚಾಪೆ ಹಾಕೊಂಡು ಎಲ್ಲ ಹೋಗೋಣ ಅಂತ ಹೋಗ್ತಿರ್ತೀನಿ. ಆದ್ರೆ ಅಣ್ಣ ಮತ್ತೆ ಎಂಟ್ರಿ ಕೊಡ್ತಾನೆ ಗುರು. ಗುರು ಇಲ್ಲಿ ಅಣ್ಣ ಬಂದ್ಬಿಟ್ಟು ಮತ್ತೆ ಎಕ್ಕಿಸ್ಕೊಂಡ. ಮತ್ತೆ ಅಲ್ಲಿ ಸೆಂಟ್ರಲ್ಲಿ ಲ್ಯಾಗ್ ಆಯ್ತು ಗುರು, ಅದೆಲ್ಲ ಇಗ್ನೋರ್ ಮಾಡ್ಬಿಡೆ, ಯಾಕಂದ್ರೆ ಅದು ಡಿವೈಸ್ ಈ ಜಾಸ್ತಿ ಹೀಟ್ ಆದ್ಮೇಲೆ ಲ್ಯಾಗ್ ಆಗೋದು ಸ್ವಲ್ಪ ಇದ್ದಿದ್ದೆ. ಮತ್ತೆ ಇಲ್ಲೊಂದು ಕಾರ್ ಕಾಣಿಸುತ್ತ, ಅದಕ್ಕೂ ಸ್ಪ್ರೇ ಕೊಡೋಣ ಅಂತ ಎಲ್ಲ ಕೊಡ್ತಿರ್ತೀನಿ, ಸದ್ಯಕ್ಕೆ ಬೀಳಲ್ಲ. ಸೊ ಚಾಪೆ ಹಾಕೊಂಡು ಡೈರೆಕ್ಟ್ ಟ್ರಸ್ಟ್ ಮಾಡೋಣ ಅಂತ ಅಲ್ಲೇ ಹೋಗ್ಬಿಡ್ತೀನಿ. ಗುರು ಇವನು ನೋಡ್ಕೊಂಡೆ ಸ್ಕೋಡೋಸ್ ಹತ್ರ ಫೈಟ್ ಆಗ್ತಿತ್ತಲ್ಲ, ಸೊ ಅಲ್ಲಿ ಹೋಗೋಣ ಅಂತ ಹೋಗ್ತೀನಿ ಗುರು. ಅಲ್ಲಿ ಹೋದ್ಮೇಲಂತೂ ಸರಿಯಾಗಿ ಸಿಕ್ಕಾಕೊಂತೀನಿ ಗುರು.
ಗುರು. ಇನ್ನೇನು ಇಲ್ಲೆಲ್ಲ ಕ್ಲಿಯರು ಅಂತ ಬರ್ತೀನಿ, ಆದರೆ ಇಲ್ಲಿ ನೋಡಿದ್ರೆ ಸ್ಕ್ವಾಡ್ ಹೌಸಲ್ಲಿ ಇನ್ನೂ ಒಂದು ಫುಟ್ ಸ್ಟೆಪ್ಸ್ ಗುರು. ಗುರು ಇವನು ನೋಡ್ಕೊಂಡೆ, ಮತ್ತೆ ಝೋನು ಬರ್ತಿದ್ದಲ್ಲ, ಚಾಪೆ ಹಾಕೊಂಡು ಬೇಗ ಬೇಗ ಬಂದ್ಬಿಟ್ಟಿದ್ದೆ. ಮತ್ತೆ ಇಲ್ಲಿ ನೋಡಿದ್ರೆ ಇಲ್ಲೂ ಒಂದು ಕಾರ್ ಕಾಣಿಸ್ತು. ಮತ್ತೆ ಅದ್ರಾಗೆ ಒಬ್ಬ ಅಂತೂ ಇರಲ್ಲ ಗುರು, ಸ್ವಲ್ಪ ಜಾಸ್ತಿ ಜನನೇ ಇರ್ತಾರೆ. ನಾನು ಸದ್ಯಕ್ಕೆ ಚಾಪೆ ಎತ್ಕೊಂಡು ಕರೆಕ್ಟಾಗಿ ಅವ್ರನ್ನೇ ಫಾಲೋ ಮಾಡ್ಕೊಂಡು ಹೋಗ್ತಿರ್ತೀನಿ ಗುರು. ಇಲ್ಲಿ ಚಾಪೆ ಅಂತೂ ಪೆಟ್ರೋಲ್ದು ಫುಲ್ಲು ಎಂಡಿಗೆ ಬಂದ್ಬಿಟ್ಟಿತ್ತು. ಮತ್ತು ಅಲ್ಲಿ ಹೋಗಿ ಸೆಂಟ್ರಲ್ ಏನೋ ಬಿದ್ದುಬಿಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇವರೇ ಹೊಡ್ಕೊಂಬಿಡೋರು ನನ್ನ. ಸೊ ಇದು ಇಲ್ಲೇ ಇಳಿಸ್ಬಿಟ್ಟೆ. ಹಿಂದೆ ಎಲ್ಲ ನಾ ಗಾಡಿ ಇದೆ ಅಂತ ಒಂದು ಎರಡು ನಿಮಿಷ ಏನೋ ಹುಡುಕ್ತೀನಿ ಗುರು, ಅಷ್ಟೊತ್ತಿಗೆ ಝೋನು ಬಂದ್ಬಿಡುತ್ತೆ, ನನಗೂ ಯಾವ ಗಾಡಿನೂ ಸಿಗಲ್ಲ. ಸೊ ನಾನು ನಡ್ಕೊಂಡು ಹೋಗೋ ಪರಿಸ್ಥಿತಿ, ಸೀದಾ ಮನೆಗೆ ಹೋಗ್ಬಿಡ್ತೀನಿ ಗುರು. ಕೊನೆಗೆ ಬಂದು ಈ ನನ್ನ ಮಕ್ಳಿಗೂ ನಾನೇ ಹೊಡಿತೀನಿ. ಮತ್ತು ಇಲ್ಲಿ ನೆಕ್ಸ್ಟು ಝೋನ್ ನೋಡ್ತಿದ್ದೀರಲ್ಲ ಗುರು, ಫುಲ್ಲು ಓಪನಲ್ಲಿ ಐತೆ, ಒಂದು ಮನೆ ಇಲ್ಲ, ಏನೇನೂ ಇಲ್ಲ. ಈ ಥರ ಝೋನು ಆಲ್ಮೋಸ್ಟ್ ಕಡಿಮೆನೇ ಬೀಳೋದು. ಮತ್ತು ಝೋನ್ ಒಳಗಡೆ ಎಲ್ಲ ಫೈಟ್ ಗೀಟ್ ಎಲ್ಲ ಆಡ್ತಾನೆ ಇರ್ತಾರೆ ಗುರು. ಸೊ ಇವ್ರ ಹತ್ರ ಏನೇನು ಲೂಟ್ ಐತೋ ಎಲ್ಲ ಬಾಚ್ಕೊಂಡು ಸೀದಾ ಬೇಗ ಬೇಗ ಝೋನ್ಗೆ ಹೋಗ್ಬಿಡೋಣ ಅಂತ ಹೋಗ್ಬಿಡ್ತೀನಿ. ಯಾಕಂದರೆ ಲಾಸ್ಟ್ ಝೋನ್ ಅಲ್ಲ ಗುರು, ಸೊ ಲೇಟಾಗಿ ಹೋದಷ್ಟು ಬೇಗ ಬೇಗ ಸತ್ತೋಗ್ಬಿಡ್ತೀನಿ. ಬೇಗ ಹೋದರೆ ಕಿಲ್ಲು ಸಿಗುತ್ತೆ, ಚಿಕನ್ ಡಿನ್ನರ್ ಹೊಡಿಯೋ ಚಾನ್ಸಸ್ಸು ಇರುತ್ತೆ. ಗುರು. ಮನೆ ಮೇಲೆ ಒಬ್ಬ ಇದ್ದಾನಲ್ಲ, ಅವನು ಸಿಕ್ಕಾಕೊಂಡ್ಬಿಟ್ಟವನೆ. ಮತ್ತೆ ನಾ ಈ ಮನೆ ಹಿಂದೆ ಇರೋದು ಹೊರಗಡೆ ಹೊರಗಡೆ ಇದ್ದಾರಲ್ಲಪ್ಪ, ಆಯ್ ನಿಮಗೆ ಗೊತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ಓಪನಿಂಗ್ ಹೋದ್ರೆ ಹಂಡ್ರೆಡ್ ಪರ್ಸೆಂಟ್ ಹೊಡಿತಾರೆ. ಸೊ ಇಲ್ಲೇ ನಿಂತ್ಕೊಳ ಅಂತ ನಿಂತ್ಕೊಂತೀನಿ. ಮತ್ತೆ ಇವಂಗೂ ನೇಡ್ ಗೀಡೆಲ್ಲ ಎಸಿತಾನೆ ಇರ್ತೀನಿ ಗುರು. ಗುರು ಈ ಮ್ಯಾಚ್ ಮೇಲಂತೂ ನಂಗಂತೂ ನಂಬಿಕೆನೇ ಇರಲಿಲ್ಲ ಉಳ್ಕೊಂತೀನಿ ಅಂತ. ಯಾಕಂದರೆ ಫುಲ್ ಓಪನ್ ಗುರು, ಈ ಮನೆಗಿದ್ರು ಹೊಡಿತಾರೆ, ಓಪನ್ಗೆ ಹೋದ್ರು ಕ್ಯಾಂಪರ್ಸ್ ಯಾರ ಮಲ್ಕೊಳೋದು ಜಾಸ್ತಿ. ಸೊ ಅವ್ರು ಹೊಡೆದ್ರು ಹೊಡ್ಕೊಂಡ್ಬಿಡ್ತಾರೆ ಅನ್ಕೊಂಡಿದ್ದೆ. ಫಸ್ಟ್ ಈ ಮೇಲಿರೋ ಹೊಡಿಯೋಣ ಅಂತ ನೇಡ್ ತೆಗಿತೀನಿ, ಯಾರೇ ಮುಂದೆನೇ ನೇಡಿತ್ತು ಗುರು, ನಾನು ತೆಗ್ದಿದ್ದು ಸ್ಟನ್ನು, ಸಾರಿ. ಇವಾಗ ನೇಡ್ ಸಿಗ್ತಿಲ್ಲ, ಸೀದಾ ಮೇಲೆ ಎಸೆನ ಅಂತ ನೇಡ್ ಎಸ್ಬಿಡ್ತೀನಿ ಗುರು. ಇವ್ನು ನೇಡಲ್ಲಿ ಸಾಯಿಸಿದ ತಕ್ಷಣ ಒಂದು ಸೌಂಡ್ ಇಲ್ಲ ಏನೂ ಇಲ್ಲ ಗುರು. ಇಲ್ಲಿ ಉಳ್ದಿರೋ ದಿನ ಐದು ಜನ, ನಾನು ಒಬ್ಬ ಅಂತ ಉಳ್ಕೊಂಡ್ರು, ಇನ್ನು ಉಳ್ದಿರೋ ನಾಲ್ಕು ಜನ ಯಾಕೆ ಸ್ಕ್ವಾಡ್ ಇರಬಾರ್ದು ಅಂತ ನಂಗೂ ಅಲ್ಲಿ ಬರ್ತಾರೆ ಇಲ್ಲಿ ಬರ್ತಾರೆ ಅಂತ ನಾನು ಸ್ವಲ್ಪ ಪ್ಯಾನಿಕ್ ಆಗ್ತಿದ್ದೆ. ಸೊ ಈ ಮನೆ ಬಿಟ್ಟು ಹೋಗ್ಬಿಡೋದೆ ಅಂತ ನಾನು ಮನೆ ಬಿಟ್ಟೆಲ್ಲ ಹೋಗ್ತೀನಿ. ಅರೆ ಯಾರು ನಾವು ಹೊಡಿತಾರೆ ಅಂತ ಸ್ವಲ್ಪನೂ ಭಯ ಇತ್ತು, ಸದ್ಯಕ್ಕೆ ಯಾರು ಹೊಡಿಯಲ್ಲ ಗುರು.
ಗುರು, ಇಲ್ಲಿ ಫೈರ್ ಬರೋಕ್ಕೆ ಸ್ಟಾರ್ಟ್ ಆಗಿದ ತಕ್ಷಣ ನಂಗಂತೂ ಖುಷಿ ಆಗೋಯ್ತು. ಇಲ್ಲಿ ಸ್ಕ್ವಾಡ್ ಇಲ್ಲ, ಎಲ್ಲ ಬೇರೆ ಬೇರೆ ಸ್ಕ್ವಾಡ್ ಇದ್ದಾರೆ ಅಂತ. ಸೊ ನಾನು ಡೈರೆಕ್ಟಾಗಿ ರಶ್ ಮಾಡ್ದೆ. ನಂಗೆ ಟೆಲಿಪೋರ್ಟ್ ಕಾಣಿಸ್ತು. ಸೊ ವಾಚ್ ಟವರ್ ತನಕ ಹಾಕೊಂಡಿದ್ದ, ರಿವೈವ್ ಆಗೋನೆ ಇಲ್ಲಿ ಬಂದ್ಬಿಟ್ಟೋನೆ ಅನ್ಕೊಂಡಿದ್ದ. ಟೆಲಿಪೋರ್ಟ್ ಹಾಕ್ಬಿಟ್ಟು ಏನಕ್ಕೆ ಈ ಥರ ಓಪನ್ ಆಗಿ ಓಡೋದ ಅಂತ ನಂಗಂತೂ ಗೊತ್ತಿಲ್ಲ ಗುರು. ಮತ್ತೆ ಹಂಗೆ ಇಲ್ಲಿ ಚಿಕನ್ ಡಿನ್ನರ್ ಆಗೋಯ್ತು, ಟ್ವೆಂಟಿ ಸಿಕ್ಸ್ ಕಿಲ್ ಆಯಿತು ಗುರು. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡ್ಬಿಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, bye bye, take care, love you guys.